ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಯಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ನೃಹಯಮಹಮಮೇಯಂ ಧ್ಯೇಯಮಾಮ್ನಾಯಗೇಯಂ ಸದಯಮಸದಜೇಯಂ ಶ್ರೀಸಹಾಯಂ ಭಜೇಯಂ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಭವತಿ ಯದನುಭಾವಾತ್ಯೇಡಮೂಕೋಪಿ ವಾಗ್ಮಿ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಮಿಥ್ಯಾಸಿದ್ಧಾಂತದುರ್ಧ್ವಾಂತವಿಧ್ವಂಸನವಿಚಕ್ಷಣಃ ಜಯತೀರ್ಥಾಖ್ಯತರಣಿರ್ಭಾಸತಾಂ ನೋ ಹೃದಂಬರೆ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾದಸ್ಮದಿಷ್ಟಾರ್ಥಸಿದ್ಧಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿಮ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇವತ್ತಿನ ಸಂಚಿಕೆಯಲ್ಲಿ ಯಮಕ ಭಾರತದ 13ನೆಯ ಶ್ಲೋಕದ ಚಿಂತನೆಯನ್ನು ಮಾಡಲಿಕ್ಕಿದ್ದೇವೆ. 13ನೆಯ ಶ್ಲೋಕ ಹೀಗಿದೆ. ಸೋವನಿ ಮಧ್ಯೆ ರಂಗನ್ನರಿದರಯುಕ ಬಾಲರೂಪ ಮಧ್ಯೆ ರಂಗನ್ ಅಮುಷನ್ನವನೀತಮದಃ ಸ್ವಗೋಕುಲೆ ಗೋಪಿಕಾ ಸುನವನೀತಮದಃ. ಈ ಶ್ಲೋಕದಲ್ಲೂ ಮೊದಲನೇ ಸಾಲಿನಲ್ಲಿ ಎರಡು ಸಲ ಒಂದೇ ತರಹದ ಶಬ್ದ ಕಿವಿಗೆ ಬೀಳ್ತಾ ಇದೆ. ಅವನಿ ಮಧ್ಯೆ ರಂಗನ್, ಅಧ್ಯೇ ರಂಗನ್ ಅನ್ನುವ ಶಬ್ದ. ಕೊನೆಗೂ ಬಾಲರೂಪ ಮಧ್ಯೆ ರಂಗನ್ ಅಂತ ಕೇಳ್ತಾ ಇದೆ. ರಂಗನ್ ಅಂತಂದರೆ ಒಂದು ರೀತಿ ಈ ತಮಿಳ್ನಾಡಿನಲ್ಲಿ ಬಳಸುವಂಥ ಶಬ್ದದ ಥರ ಅನ್ನಿಸ್ತಾ ಇದೆ. ಆದರೆ ವಾಸ್ತವಿಕವಾಗಿ ಇದು ಸಂಸ್ಕೃತದ ಒಳ್ಳೆ ಶಬ್ದ. ಅದು ನಮಗೆ ವಿವರಣೆ ಮಾಡಬೇಕಾದ್ರೆ ಗೊತ್ತಾಗುತ್ತೆ. ಇನ್ನು ಎರಡನೇ ಸಾಲಿನಲ್ಲಿ ನವನೀತ ಮದಹ ಮೊದಲಿಗೆ, ಕೊನೆಗೂ ನವನೀತ ಮದಹ, ನವನೀತ ನವನೀತ ಅಂತ ಬರ್ತಾ ಇದೆ. ಹೀಗೆ ಎರಡೆರಡು ಬಾರಿ ನಾವು ಈ ತರಹದ ಶಬ್ದಗಳನ್ನು ಕೇಳ್ತಾ ಇದ್ದೀವಿ. ಇದರ ಅರ್ಥ ಹೀಗಿದೆ: ಪರಮಾತ್ಮ ತಾನು ಕೃಷ್ಣನಾಗಿ ಇದ್ದಾಗ, ಚಿಕ್ಕ ಮಗುವಾಗಿದ್ದಾಗ ಚೇಷ್ಟೆ ಮಾಡ್ತಾ ಇದ್ದ. ಏನು ಚೇಷ್ಟೆ ಮಾಡ್ತಾ ಇದ್ದ? ಅರಿದರ ಯುಗ. ವಸ್ತುತಃ ಅದು ಮಗು ಅಲ್ಲ, ಮಗುವಿನ ರೂಪದಲ್ಲಿರೋ ದೇವರು ಸಾಕ್ಷಾತ್ ನಾರಾಯಣ. ಅರಿದರ ಯುಗ. ದರ ಅಂದರೆ ಶಂಖ, ಅರಿ ಅಂದರೆ ಚಕ್ರ. ಚಕ್ರ ಶಂಖ ಧಾರಿಯಾದ ಆ ಮೂಲರೂಪಿ ನಾರಾಯಣನೇ ಕೃಷ್ಣನಾಗಿ ಬಂದಿದ್ದಾನೆ. ಬಂದು ಈ ಚಿಕ್ಕ ಮಗುವಾಗಿದ್ದಾಗ ಅಂಬೆಗಾಲಿಡೋದು, ಆಮೇಲೆ ನಡಿಲಿಕ್ಕೆ ಪ್ರಾರಂಭ ಮಾಡೋದು, ಆಮೇಲೆ ಜಿಗಿಯೋದು, ಆಮೇಲೆ ಅವರಿವರ ಮನೆಗೆ ಬೇಗ ಓಡ್ ಹೋಗೋದು, ಬೆಣ್ಣೆ ಹಾಲು ಇದನ್ನೆಲ್ಲ ಕದ್ಕೊಂಡು ಬರೋದು. ಹೀಗೆ ಕೃಷ್ಣನ ಚೇಷ್ಟೆ ಮುಂದುವರಿತಾ ಇದೆ. ಆಗ ಒಂದು ಆಶ್ಚರ್ಯವಾದ ವಿಷಯವನ್ನು ಹೇಳ್ತಾರೆ ಆಚಾರ್ಯರು. ಅವರೇ ಮುಖ್ಯ ಪ್ರಾಣದೇವರು. ಅವರು ತಮ್ಮ ಬಗ್ಗೆ ತಾವು ಹೇಳ್ತಾರೆ, ನಾನು ಕೂಡ ಆ ಕೃಷ್ಣನ ಸೇವೆ ಮಾಡಿದ್ದೆ, ಮುಖ್ಯ ಪ್ರಾಣ ರೂಪದಲ್ಲಿ ಕೃಷ್ಣನ ಜೊತೆಗೆ ನಾನು ಕೂಡ ಇದ್ದೆ. ಅದೇನೆಂದರೆ, ರಾಮಾವತಾರ ಬಂದಾಗ ನಮಗೆ ಹನುಮಂತನ ನೆನಪಾಗತ್ತೆ. ಹನುಮಂತ ನಿರಂತರವಾಗಿ ರಾಮದೇವರ ಜೊತೆಗೇನೆ ತಾನು ಸಹಾಯವನ್ನು ಮಾಡಿ ಅವನ ಕೃಪೆಗೆ ಪಾತ್ರನಾದ. ಅಲ್ಲಿ ಮುಖ್ಯ ಪ್ರಾಣದೇವರನ್ನ ಬಿಟ್ಟು rama ಇರಲಿಲ್ಲ. ಮುಖ್ಯ ಪ್ರಾಣ ದೇವರ ಅವತಾರರಾದ ಹನುಮಂತನ ಜೊತೆಗೇ ಇದ್ದ rama. ಆದರೆ ಕೃಷ್ಣಾವತಾರದಲ್ಲಿ ಇದ್ನಲ್ಲ ಭೀಮನ ಜೊತೆಗೆ ಅಂತ ನಿಜ. ಆದರೆ ಚಿಕ್ಕ ಮಗುವಾಗಿದ್ದಾಗ ಹೇಗಿದ್ದ ಅಂದರೆ ಮುಖ್ಯ ಪ್ರಾಣದೇವರ ಜೊತೆಗಿದ್ನಂತೆ. ಹೇಗೆ? ಗಾಳಿಯ ಜೊತೆಗೆ ಕೃಷ್ಣ ಇದ್ದ. ಕೃಷ್ಣನ ವೇಗ ಎಷ್ಟಿತ್ತು ಅಂದರೆ, ಒಬ್ಬರ ಮನೆಗೆ ಹೋಗಿ ಬೆಣ್ಣೆಯನ್ನು ಕದ್ದ. ಅಷ್ಟೊತ್ತಿಗೆ ಅಯ್ಯೋ ನನ್ನ ಮನೇಲಿ ಬೆಣ್ಣೆ ಹೋಯಿತು ಅಂತ ಈ ಗೋಪಿಕಾಸ್ತ್ರೀ ಹೊರಗಡೆ ಬಂದು ಹೇಳಬೇಕು. ಅಷ್ಟೊತ್ತಿಗೆ ಇನ್ನೊಂದು ಮನೆಯಲ್ಲಿರೋ ಗೋಪಿಕಾಸ್ತ್ರೀ ಬಂದು ನನ್ನ ಮನೆಯಲ್ಲಿ ಕೃಷ್ಣ ಬೆಣ್ಣೆ ಕದ್ದ. ಅಷ್ಟೊತ್ತಿಗೆ ಇನ್ನೊಂದು ಮನೆಯಲ್ಲಿ ಗೋಪಿಕಾಸ್ತ್ರೀ ಹಾಲನ್ನು ಕದ್ದ. ಹಾಗಾದರೆ ಎಷ್ಟೆಷ್ಟು ಮನೆಗಳಲ್ಲಿ ಯಾವ ವೇಗದಿಂದ ಇವನು ಕೃಷ್ಣ ಹೋಗಿರಬೇಕು ಅಂದರೆ ವಾಯುವೇಗದಿಂದ ಹೋಗಿ ಅಲ್ಲೆಲ್ಲ ತಾನು ಆಯಾಯ ಪದಾರ್ಥಗಳನ್ನು ಕದ್ದು ಪರಮ ಅನುಗ್ರಹವನ್ನು ಮಾಡಿದ್ದಾನೆ. ಇಲ್ಲಿ ಕರ್ಕೊಂಡು ಹೋದವ್ರು ಯಾರು ಅಂತ, ಯಾಕೆ ಕೃಷ್ಣ ಯಾವಾಗಲೂ ಒಂದು ಗರುಡನ ಮೇಲೆ ಕೂತ್ಕೊಂಡು ಹೋಗ್ತಾನೆ. ಇಲ್ಲಿ ಗರುಡ ಏನು ಕಾಣಲಿಲ್ಲ, ಮತ್ತು ಯಾರ ಮೇಲೆ ಹೊರಟ ಇವನು ಅಂತ ಒಂದು ಪ್ರಶ್ನೆ. ಅದಕ್ಕೆ ಇಲ್ಲಿ ಮಧ್ವಾಚಾರ್ಯರು ತಾವು ಉತ್ತರಿಸ್ತಾ ಇದ್ದಾರೆ.
ಬಾಲರೂಪಂ ಈರಂ ಅಂತ ಹೇಳ್ತಾರೆ. ಬಾಲರೂಪಂ ಈರಂ, ಬಾಲರೂಪಿ, ಚಿಕ್ಕ ಮಗುವಿನ ರೂಪದಲ್ಲಿ ಇನ್ನೊಬ್ಬರಿದ್ದಾರೆ. ಅದು ಯಾರು? ಮುಖ್ಯ ಪ್ರಾಣದೇವರು. ಈರ ಅಂದರೆ ಸ್ವಾಮಿ. ಹಾಗಾದರೆ ಚಿಕ್ಕ ಮುಖ್ಯ ಪ್ರಾಣದೇವರ ಮೇಲೆ ಕೂತ್ಕೊಂಡು ಸಂಚಾರ ಅಂತೆ. ಅದು ಗಾಳಿಯ ಸ್ಪೀಡ್ನಲ್ಲಿ ಹೋಗ್ತಾ ಇದ್ದಾನೆ, ಅತಿಯಾದ ಗಾಳಿಯ ವೇಗ. ವಾಯು ಸಾಕ್ಷಾತ್ ದೇವರ ಪುತ್ರ, ಮಗನ ಮೇಲೆ ಕೂತ್ಕೊಂಡು ತಂದೆ ಪ್ರಯಾಣ. ಸಾಮಾನ್ಯವಾಗಿ ತಂದೆ ಮಗನನ್ನು ಕೂಡಿಸ್ಕೊಂಡು ಹೋಗ್ತಾರೆ, ಇಲ್ಲಿ ಮಗ ತಂದೆಯನ್ನು ಕೂಡಿಸ್ಕೊಂಡು ಹೋಗ್ತಾ ಇದ್ದಾನೆ. ಮಗ ಯಾರು? ಗಾಳಿಯ ರೂಪದಲ್ಲಿದ್ದ ಮುಖ್ಯ ಪ್ರಾಣದೇವರು. ಅವರು ಕೃಷ್ಣನನ್ನು ಕೂಡಿಸ್ಕೊಂಡು ತಾವು ವೇಗದಲ್ಲಿ ಹೋಗ್ತಾ ಇದ್ದಾರೆ. ಇದು ನಮಗೆ ವಾಯುವಾಹನ ಅಂತ ವಿಷ್ಣು ಸಹಸ್ರನಾಮದಲ್ಲಿ ಒಂದು ಶಬ್ದ ಬರುತ್ತೆ, ವರದೋ ವಾಯುವಾಹನ. ಗರುಡ ವಾಹನ ಕೃಷ್ಣ ಹೇಗೋ ವಾಯುವಾಹನನು ಕೃಷ್ಣ. ಗರುಡ ಕಾಣಿಸ್ಲಿಲ್ಲ ಅಂದರೆ ಅಲ್ಲಿ ಗಾಳಿಯನ್ನು ನೆನಪಿಸ್ಕೊಳ್ಳಿ. ಗಾಳಿಯಲ್ಲಂತೂ ಸಂಚಾರ ಯಾವಾಗಲೂ ಕೃಷ್ಣಂದಿತ್ತು. ಎಷ್ಟು ಸ್ಪೀಡಲ್ಲಿ ಆ ಗಾಳಿಯ ಮುಖಾಂತರ ಹೋಗ್ತಾ ಇದ್ದ ಅಂದರೆ ನಮ್ಮ ಚಿಂತನೆ ಹೇಗಿರಬೇಕು ಅಂದರೆ ಮುಖ್ಯ ಪ್ರಾಣದೇವರು ಅದಕ್ಕೆ ಸಹಾಯ ಬೇರೆ. ಕೃಷ್ಣ ಕದಿಯೋದಕ್ಕೆ, ಬೆಣ್ಣೆ ಹಾಲನ್ನು ಕದಿಯೋದಕ್ಕೆ ಮುಖ್ಯ ಪ್ರಾಣದೇವರು ಸಹಾಯ ಮಾಡ್ತಾ ಇದ್ರು. ಮುಖ್ಯ ಪ್ರಾಣದೇವರು ತಮ್ಮ ಗಾಳಿಯ ರೂಪದಲ್ಲಿ ತಾವು ಕೃಷ್ಣನನ್ನು ಹೊತ್ತುಕೊಂಡು ವೇಗದಲ್ಲಿ ಹೋಗ್ತಾ ಇದ್ರು. ಈ ಮನೆಗೆ ಬಿಡಬೇಕಾ ಕೃಷ್ಣ, ಸರಿ ಹೋಗೋಣ ಬಾ ಅಂಥೇಳಿ ವಾಯುದೇವರು ಕರ್ಕೊಂಡು ಹೋಗಿ ಆ ಮನೆಗಳಲ್ಲಿ ಬಿಡೋರು. ಇನ್ಯಾವ್ದಾದ್ರು ಮನೆ ಬೇಕಾ, ಅಷ್ಟೊತ್ತಿಗೆ ತಕ್ಷಣ ಆ ಮನೆಯಲ್ಲಿ. ಯಾಕೆ ಅಂದರೆ ಸುಲಭ. ಇವನು ಕೃಷ್ಣ ಎಷ್ಟು ಬುದ್ಧಿವಂತ ಅಂದರೆ ಎಲ್ಲ ಕಡೆ ತನ್ನ ಮಗನನ್ನು ಇಟ್ಟುಬಿಟ್ಟಿದ್ದಾನೆ. ಗಾಳಿ ಇಲ್ಲದೆ ಇರೋ ಪ್ರದೇಶ ಎಲ್ಲಿದೆ, ಎಲ್ಲ ಕಡೆ ಗಾಳಿ ಇದೆ. ಆದ್ದರಿಂದ ಬೇಗ ಹಾರಲಿಕ್ಕೆ, ಬೇಗ ಹೋಗಲಿಕ್ಕೆ ಒಂದು ಅನುಕೂಲತೆಯನ್ನು ಕೃಷ್ಣ ಮಾಡಿಕೊಂಡಿದ್ದ. ಇವನು ಸರ್ವತ್ರ ವ್ಯಾಪಿನೇ, ಅದು ಬೇರೆ ಮಾತು. ಆದರೂ ತನ್ನ ಮಗನನ್ನು ಈ ರೀತಿ ಬಳಸ್ಕೊಂಡು ಅವನಿಗೂ ಒಂದು ತಂದೆಯ ಸೇವೆ ಮಾಡುವಂಥ ಭಾಗ್ಯ ಕೊಟ್ಟ. ಕದೀಲಿಕ್ಕೆ ಮಗನನ್ನು ಕರ್ಕೊಂಡು ಕೃಷ್ಣ ಹೊರಟ. ಅಧಿ ಆ ಗನ್ ಅಂತ ಹೇಳ್ತಾರೆ. ಅವನ ಮೇಲೆ ಏರ್ಕೊಂಡು ನಿರಂತರವಾಗಿ ಗನ್ ಅಂತ, ಗನ್ ಅಂದರೆ ಸಂಚಾರ ಮಾಡೋದು ಅಂತ ಅರ್ಥ. ಅವನಿ ಮಧ್ಯೆ ರಂಗನ್ ಅಂತ ಹೇಳ್ತಾರೆ. ಭೂಮಿಯ ಮಧ್ಯದಲ್ಲಿ, ಅದು ಭೂಮಿ ಮಧ್ಯ ಅಂದರೆ ಒಬ್ಬೊಬ್ಬರು ಮನೆಯೇ ಒಂದು ದೊಡ್ಡ ಭೂಮಿಯಂತೆ, ಅದರ ಮಧ್ಯದಲ್ಲಿ ಕೃಷ್ಣ ತಾನು ರಂಗನ್ ಅಂತ ಹೇಳ್ತಾರೆ. ಅಂದರೆ ಅಂಬೆಗಾಲಿಡ್ತಾ ಮುಂದಕ್ಕೆ ಸಾಕ್ತಾ ಇದ್ದಾನೆ. ಇಷ್ಟೆಲ್ಲ ಬೆಣ್ಣೆ ಕದ್ದ, ಹಾಲನ್ನು ಕುಡ್ದ, ಎಲ್ಲ ಮಾಡ್ದ. ಅಷ್ಟಾದರೂ ಗೋಪಿಕಾ ಸ್ತ್ರೀಯರು ಮಾತ್ರ ಎಂದಿಗೂ ಅವನ ಸ್ತೋತ್ರವನ್ನು ಮರೀಲಿಲ್ಲ. ಸ್ತೋತ್ರ ಮಾಡ್ತಾನೇ ಇದ್ರು. ಬೈಬೇಕೋ ಸ್ತೋತ್ರ ಮಾಡಬೇಕು ಅಂದರೆ ಬೈಲಿಕ್ಕೆ ಬಂದವರು ಕೊನೆ ಕೃಷ್ಣನ ಮುಖ ನೋಡಿ ಅನೇಕ ಬಾರಿ ಸ್ತೋತ್ರವನ್ನೇ ಮಾಡಿ ಕಳಿಸ್ತಾ ಇದ್ರಂತೆ. ಅವನು ಯಾವ್ಯಾವ ಪ್ರಸಿದ್ಧ ಹಾಲು ಬೆಣ್ಣೆಗಳನ್ನು ಕದ್ದ ತನ್ಮುಖಾಂತರ ದೇವರು ಸೂಚಿಸ್ತಾ ಇದ್ದಾನೆ, ನಾನು ಮುಖ್ಯ ಪ್ರಾಣದೇವರ ಜೊತೆಗೆ ಬರ್ತೀನಿ ಮನೆ ಮನೆಗಳಿಗೆ, ನನಗೋಸ್ಕರ ನೀವು ಬೆಣ್ಣೆ ಹಾಲನ್ನು ತೆಗೆದಿಟ್ಟಿರಿ, ನೀವು ಮಾಡಿದ ಸ್ತೋತ್ರ ಆಮೇಲೆ ಮೊದಲೇ ಕದ್ಕೊಂಡು ಹೊಟ್ಟೋಗ್ತೀನಿ, ಆಮೇಲೆ ನಿಮ್ಗೆ ಅನುಗ್ರಹ. ಯಾವತ್ತೂ ಕೂಡ ಒಬ್ಬರನ್ನು ಚೆನ್ನಾಗಿ ಹೊಗಳಿದ ಮೇಲೆ ಅವರು ನಮಗೆ ಒಂದಿಷ್ಟು ವಸ್ತುಗಳನ್ನು ಕೊಡ್ತಾರೆ.
ಯಾರು ಮೊದಲೇ ತಗೊಂಡು ಆಮೇಲೆ ಸ್ತೋತ್ರ ಕೇಳ್ತಾರೆ, ಯಾರೂ ಹಾಗೆ ಮಾಡಲ್ಲ. ಆದರೆ ಕೃಷ್ಣ ಎಷ್ಟು ದಯಾಳು ಅಂದರೆ ಮೊದಲೇ ತಾನೆಲ್ಲ ತನ್ನ ಭಕ್ತರಿಗೆ ಏನೇನು ಬೇಕೋ ಅದನ್ನು ಕೊಟ್ಟುಬಿಡ್ತಾನೆ. ಕೊಟ್ಟಾದಮೇಲೆ ಭಕ್ತರೆಲ್ಲ ಸ್ತೋತ್ರ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಅದು ಹಾಗೆ ಹರಕೆ ಹೊತ್ಕೊಂಡವ್ರಿಗೆ ಬೇಗ ಫಲ ಸಿಕ್ಬಿಡ್ತು, ಆಮೇಲೆ ಸೇವೆ ಎಲ್ಲ ಆಮೇಲೆ ತಾನೆ, ಅಲ್ಲಿವರೆಗೂ ಸೇವೆಯನ್ನು ಆತ ಮಾಡಿರೋದಿಲ್ಲ. ಫಲ ಬೇಗ ಕೊಟ್ಬಿಡ್ತಾನೆ ದೇವರು, ಆಮೇಲೆ ಸ್ತೋತ್ರವನ್ನೆಲ್ಲ ತಾನು ಸ್ವೀಕಾರವನ್ನು ಮಾಡ್ತಾನೆ. ಅದೇ ರೀತಿಯಲ್ಲಿ ಗೋಪಿಕಾಸ್ತ್ರೀಯರು ಅಷ್ಟು ತಾವು ಕೋಪದಿಂದ ಇದ್ದರು, ಮರೆತು ಬಿಡ್ತಾ ಇದ್ರು, ಸ್ತೋತ್ರವನ್ನು ಕೃಷ್ಣನ ಬಗ್ಗೆ ಮಾಡ್ತಾ ಇದ್ರು ಅಂತ ಕೇಳ್ತೀವಿ. ಹೀಗೆ ಈ ಕೃಷ್ಣನ ಒಂದು ಬಾಲ ಲೀಲೆಯ ಪ್ರಸಂಗವನ್ನು ಈ 13ನೇ ಶ್ಲೋಕದಲ್ಲಿ ವರ್ಣಿಸಿದ್ದಾರೆ. ಇಲ್ಲಿ ಕಠಿಣವಾದ ಪದಗಳು ಕೆಲವಿವೆ, ಅದಕ್ಕೆ ಸುಂದರವಾದ ಅರ್ಥವನ್ನು ಬಿಡಿಸಿದ್ದಾರೆ. ಅದನ್ನು ಈಗ ಗಮನಿಸೋಣ. ಅದರಲ್ಲಿ ಬರುವಂಥ ಒಂದು ಪದ ಈಗ ತಾನೇ ನಾವು ಕೇಳಿದ್ವಿ, ನವನೀತ ಮದಹ ಅಂತ. ಅದು ಅಮುಷನ್ ನವನೀತ ಮದಹ. ಅದಹ ಆಯಾಯ ಮನೆಯಲ್ಲಿ ಪ್ರಸಿದ್ಧವಾದ ಬೆಣ್ಣೆ ಏನಿತ್ತು ಆ ಬೆಣ್ಣೆಯನ್ನು ತಾನು ಸ್ವೀಕಾರ ಮಾಡ್ತಾ ಇದ್ದ ಕೃಷ್ಣ ಅಂತ ಬಂತು. ಅಮುಷನ್ ಕದೀತಾ ಇದ್ದ. ಇನ್ನು ಸ್ವಗೋಕುಲೆ, ಅಲ್ಲಿ ಸಗೋಕುಲೆ ಅಂತನೂ ಒಂದು ಪಾಠ ಸಿಗತ್ತೆ, ಸ್ವಗೋಕುಲೆ ಅಂತನೂ ಸಿಗತ್ತೆ, ಸಗೋಕುಲೆ ಅಂತನೂ ಶಬ್ದ ಇದೆ, ಎರಡು ಸರಿಯಾಗಿದೆ. ಗೋಪಿಕಾ ಸುನವನೀತಮದಹ ಅಂತ ಇದೆ. ಅಲ್ಲಿ ನವನೀತಂ ಅಂತ ಬಿಡಿಸ್ಕೊಳ್ಳೋದಲ್ಲ ಕೊನೆಗೆ, ನವನೀತಂ ಅಂತಂದರೆ ಅದು ಬೆಣ್ಣೆ ಅಂತ ಅರ್ಥ. ಕೊನೆ ಸಾಲಿನಲ್ಲಿ ನವನೀತಂ ಅಂತ ಏನು ಬಂದಿದೆ ಅದಕ್ಕೇನು ಅರ್ಥ ಅಂದರೆ ಗೋಪಿಕಾ ಅಂತ ಬಿಡಿಸ್ಕೊಳ್ಬೇಕಂತೆ. ಇದು ಗೋಪಿಕಾ ಸ್ತ್ರೀಯರು ಅಂತ ಅರ್ಥ. ಗೋಪಿಕಾ ಸ್ತ್ರೀಯರು ತಾವು ಸುನವನಿ ಅಂತ ಅರ್ಥ. ನವನಿ ಅಂದರೆ ಸ್ತೋತ್ರ, ಸುನವನಿ ಅಂದರೆ ಒಳ್ಳೆ ಸ್ತೋತ್ರ ಮಾಡೋದು, ಒಳ್ಳೆ ಶಬ್ದ ಮಾಡೋದು ಅಂತ ಅರ್ಥ. ಅದಕ್ಕೆ ಸಂಸ್ಕೃತದಲ್ಲಿ ನವನ ಅಂದರೆ ಶಬ್ದ ಮಾಡೋದು ಅಂತ ಅರ್ಥ. ಇದು ಅಪರೂಪದ ಅರ್ಥ. ನು ಅನ್ನೋದಕ್ಕೆ ಶಬ್ದ ಅಂತ ಅರ್ಥ ಹೇಳಿದ್ದಾರೆ ಸಂಸ್ಕೃತದಲ್ಲಿ. ಸುನವನಿ ಒಳ್ಳೆ ಸ್ತೋತ್ರವನ್ನು ಗೋಪಿಕಾಸ್ತ್ರೀಯರು ಮಾಡಿದ್ದಾರೆ. ಆಗ ಕೃಷ್ಣ ಅವರಿಗೆ ಅನುಗ್ರಹ ಮಾಡ್ತಾ ಇದ್ದಾನೆ. ಹೀಗೆ ಈ ಶಬ್ದದ ಅರ್ಥ. ಇನ್ನು ಮೊದಲನೇ ಸಾಲಿನಲ್ಲಿ ಅವನಿ ಮಧ್ಯೆ ಅಂತ ಹೇಳಿದ್ದಾರೆ. ಅವನಿ ಅಂದರೆ ಮನೆಯ ಮಧ್ಯೆ, ಮಧ್ಯಪ್ರದೇಶದಲ್ಲಿ ಅಂತ ಅರ್ಥ. ಕೊನೆಗೆ ಮಧ್ಯೆ ರಂಗನ್ನಂತಿದೆ, ಅಲ್ಲಿ ವಸ್ತುತಃ ಹಾಗಲ್ಲ. ಬಾಲರೂಪಂ ಅಧಿ ಆ ಈರಂ ಗನ್ ಅಂತ ಬಿಡಿಸ್ಕೊಬೇಕು. ಇಷ್ಟು ಕಠಿಣವಾದ ಪದಗಳು, ಅದರ ಸೊಗಸಾದ ಅರ್ಥವನ್ನು ನಮಗೆ ಪ್ರಮೇಯವನ್ನು ಮಧ್ವಾಚಾರ್ಯ ತಿಳಿಸಿದರು. ನಮಗೆಲ್ಲರೂ ಸಿಗತ್ತಾ ಇಂಥ ವಿಷಯ? ಕೃಷ್ಣ ತಾನು ಬೆಣ್ಣೆ ಹಾಲನ್ನು ಕದಿಬೇಕಾದ್ರೆ ವಾಯುದೇವರ ಮೇಲೆ ಕೂತ್ಕೊಂಡು ವೇಗದಲ್ಲಿ ಹೋಗಿ ಕದೀತಾ ಇದ್ದ, ಮುಖ್ಯ ಪ್ರಾಣದೇವರ ಸೇವೆ ತಗೊಳ್ತಾ ಇದ್ದ. ಈ ವಿಷಯವನ್ನು ಆಚಾರ್ಯರೇ ತಿಳಿಸಿದ್ದಾರೆ ನಮಗೆ. ಎಂಥ ಸೊಗಸಾದ ವಿಷಯ ಇದು ಯಮಕ ಭಾರತದಲ್ಲಿ ಬಂದಿದೆ. ಇಂಥ ಅಪರೂಪದ ವಿಷಯಗಳು ಬೇಕಾದಷ್ಟು ಯಮಕ ಭಾರತದಲ್ಲಿ ಅಲ್ಲಲ್ಲಿ ಆಚಾರ್ಯರು ತಿಳಿಸ್ತಾ ಹೋಗ್ತಾರೆ.
ಇನ್ನು ನರಹರಿ ತೀರ್ಥರ ವಿವರಣೆಗೆ ಬಂದಾಗ ಅವರು ಅಪರೂಪದ ಅರ್ಥವನ್ನು ತಿಳಿಸಿದ್ದಾರೆ. ಸಚಾರಿದರ ಯುಗ್ ವಿಷ್ಣು ಬಾಲರೂಪಂ ಸಮೀರಣಂ. ಸಮೀರಣ ಅಂತ, ಸಮೀರಣ ಅಂದರೆ ವಾಯುದೇವರು, ಬಾಲರೂಪಿಯಾದ ವಾಯುದೇವರ ಮೇಲೆ ಬಾಲಕನಾದ ಕೃಷ್ಣ ಕೂತಿದ್ದಾನೆ. ಅವರು ದೊಡ್ಡ ಶರೀರದಲ್ಲಿಲ್ಲ, ಅವರು ಬಾಲಕರಾಗಿ, ಅವರು ಚಿಕ್ಕ ಮಗು ಥರ ಬೇಗ ಓಡೋಗ್ತಾ ಇದ್ದಾರೆ. ಹಾಗೆ ಅದ್ರ ಮೇಲೆ ಕೂತಿರೋ ಕೃಷ್ಣನು ಹಾಗೆ, ಇಬ್ಬರು ಬಾಲರೂಪಿಗಳಾಗಿದ್ದಾರೆ. ಅದಿರುಹ್ಯ ಸಮಂತಾತ್ ಗನ್ ಕೌರಂಗನ್ನಮುಷತ್ ಅಂತ ಪ್ರಸಿದ್ಧವಾದ ಎಲ್ಲ ಬೆಣ್ಣೆಗಳನ್ನೆಲ್ಲ ಕದೀತಾ ಇದ್ದಾನೆ ಕೃಷ್ಣ. ಅದೇನೆಂದರೆ ಭಗವಂತ ಬೆಣ್ಣೆ ಮತ್ತು ಈ ಹಾಲನ್ನು ಕದಿಯುತ್ತಾ ನಮಗೇನು ಸೂಚನೆ ಮಾಡ್ತಾ ಇದ್ದಾನೆ, ನೀವು ಬೆಣ್ಣೆ ಹಾಲನ್ನು ಇಟ್ಕೊಂಡಿರಿ ಮನೆಯಲ್ಲಿ, ಅದು ಲೌಕಿಕವಾದದ್ದು ಹೌದು, ಆದರೆ ಅಲೌಕಿಕವಾದ ಬೆಣ್ಣೆ ಮತ್ತು ಹಾಲು ಬೇಕಾಗಿದೆ. ಅಂದರೆ ಜ್ಞಾನ ಭಕ್ತಿಗಳನ್ನು ಇಟ್ಕೊಬೇಕು. ಅದು ತುಂಬ, ಒಂದು ಬೆಣ್ಣೆ ಇನ್ನೊಂದು ಹಾಲಿನ ಥರ. ಭಕ್ತಿ ಹಾಲಿನ ಥರ ಉಕ್ಕೇರ್ತಾ ಇರಬೇಕಂತೆ. ಯಾವುದು ಭಕ್ತಿ, ಅದರಿಂದ ಸಿಗೋಂಥ ಒಂದು ಜ್ಞಾನ ಇದೆಯಲ್ಲ, ಅದು ಬೆಣ್ಣೆ ಥರ ತುಂಬ ಅದು ಸಾರವಾದ ಭಾಗ ಜ್ಞಾನ. ಹಾಗ ಜ್ಞಾನ ಭಕ್ತಿಗಳನ್ನು ನಾವು ಒಳಗಡೆ ರೂಢಿಸ್ಕೊಂಡಿದ್ರೆ ದೇವರು ಬೇಗ ಬಂದು, ಅದು ಇಷ್ಟ ಅವನಿಗೆ, ವಾಯುವೇಗದಲ್ಲಿ ಬಂದು ವಾಯುದೇವರ ಜೊತೆಗೆ ಬಂದು ಕದ್ಕೊಂಡು ಹೋಗ್ತಾನೆ. ನಮಗೇನಂದರೆ ವಾಯುದೇವರು ನಮ್ಮ ಜೊತೆಗೇ ಇರ್ತಾರೆ, ಯಾಕೆಂದರೆ ಅವರು ಉಸಿರಾಟ ರೂಪದಲ್ಲಿ ವಾಯುದೇವರು ಇದ್ದೇ ಇರ್ತಾರೆ. ಕೃಷ್ಣನೂ ಕೂಡ ಇರಲೇಬೇಕು. ಏನಂದರೆ ಕದಿಯೋದು ತುಂಬ ಬೇಗ, ಯಾಕೆಂದರೆ ತುಂಬ ಹತ್ತಿರದಲ್ಲಿದ್ದಾರೆ, ನಮ್ಮ ಒಳಗಡೆನೇ ಇದ್ದಾರೆ. ಜ್ಞಾನಭಕ್ತಿ ನಾವು ಸೃಷ್ಟಿ ಮಾಡಿದ ತಕ್ಷಣ ಕದ್ದುಬಿಡ್ತಾನೆ ದೇವರು. ಅಂದರೆ ಬೇಗ ಅವುಗಳನ್ನು ಸ್ವೀಕಾರ ಮಾಡಿ ನಮಗೆ ಅನುಗ್ರಹ ಮಾಡ್ತಾನೆ ಅಂತ ಅರ್ಥ. ಅಥಾಪಿ ಸ್ತೂಯತೆ ವಿಷ್ಣು ಗೋಪಿಕಾಭಿಸ್ಸುರೈರಪಿ. ಇಷ್ಟೆಲ್ಲ ಕದ್ರೂ ಕೂಡ ಹೇಳ್ತಾರೆ ನರಹರಿ ತೀರ್ಥರು, ಗೋಪಿಕಾ ಸ್ತ್ರೀಯರು ಮಾತ್ರ ಹಾಗೆ ದೇವತೆಗಳು ಮಾತ್ರ ಸ್ತೋತ್ರ ಮಾಡ್ತಾನೆ ಇದ್ದಾರೆ. ಯಾರು ಬೇರೆಯವ್ರು ಕದ್ರೆ ಸ್ತೋತ್ರ ಮಾಡ್ತಾರೆ, ಚೆನ್ನಾಗಿ ಬೈತಾರೆ, ನಿಂದನೆ ಮಾಡ್ತಾರೆ. ಅದೇ ಕೃಷ್ಣ ಯಾವತ್ತು ಕದ್ದಾಗ ನವನೀತ ಚೋರ ಅಂತ ಹೇಳಬೇಕಂತೆ. ವ್ಯಾಸರಾಜರು ತಿಳಿಸಿದಂತೆ ನವನೀತ ಚೋರ ಅಂದರೆ ನಾವೇನೇನು ಕದ್ದಿದ್ವೋ ಅದೆಲ್ಲ ಪಾಪ, ಅದು ಪರಿಹಾರ ಆಗತ್ತಂತೆ. ನಾವೇನು ಕದೀತೀವಿ, ಬೇರೆಯವರ ವಸ್ತುಗಳನ್ನು ನೋಡಿ ನಮ್ಮದು ಅಂತ ಅಂದ್ಕೊಂಡ್ರೆ ಸಾಕು, ಅದು ಕದ್ದಾಗ ಲೆಕ್ಕ. ಹಾಗೆ ಎಷ್ಟು ನಾವು ಕದ್ದಿರ್ತೀವಿ. ಈ ಎಲ್ಲ ಕದ್ದ ವಸ್ತುಗಳ ಪಾಪಗಳ ನಾಶ ಆಗಬೇಕು ಅಂದರೆ ನವನೀತ ಚೋರ ಅಂತ ಅನ್ಬೇಕಂತೆ. ಹಾಗೆ ಈ ನವನೀತ ಈ ಚೋರನ ಈ ಸ್ತುತಿಯನ್ನು ನಾವು ಮಾಡಿದಾಗ ಆ ಫಲವನ್ನು, ಪಾಪದ ಪರಿಹಾರ ಏನಿದೆ ಅಂಥ ಫಲವನ್ನು ನಾವು ಪಡಿತೀವಿ. ಅಷ್ಟೇ ಅಲ್ಲದೆ ಇನ್ನೊಂದು ವಿಶೇಷವಾದ ಅರ್ಥವನ್ನು ಈ ಶ್ಲೋಕಗಳಿಗೆ ತಿಳಿಸ್ತಾರೆ. ಅದರಲ್ಲಿ ಈ ಬಾಲರೂಪಂ ಅಧ್ಯೇರಂಗನ್ ಅಂತ ಒಂದು ಶಬ್ದ ಬಂತು. ಅಲ್ಲಿ ಈ ರೀತಿ ಅರ್ಥ ಅಂತೆ. ಬಾಲರೂಪ ಅಂದರೆ ಹೇಗೆ, ಮುಖ್ಯ ಪ್ರಾಣದೇವರ ಬಾಲರೂಪ ಹೇಗಿರ್ಬೋದು ಅಂತ, ಅದೇನು ಕೃಷ್ಣನ್ ಥರನೇ ಇರ್ಬೋದು ಅಂತ. ಅದೇನೆಂದರೆ ಸೂತ್ರಾತ್ಮನ ಅಂತ ಹೇಳ್ತಾರೆ. ವಾಯುದೇವರಿಗೆ ಸೂತ್ರ ಅಂತ ಕರೀತಾರೆ. ಸೂತ್ರ ಅಂದರೆ ದಾರ ಅಂತ ಅರ್ಥ. ಅಂದರೆ ಅಷ್ಟು ದಾರ ರೂಪದಲ್ಲಿ ಅವರು ಚಿಕ್ಕ ರೂಪ ಧರಿಸ್ಕೊಂಡಿರ್ತಾರೆ, ಗೊತ್ತೇ ಆಗಲ್ಲ. ಆ ಸೂತ್ರಾತ್ಮಕರಾದ ವಾಯುದೇವರ ಮೇಲೆ ಕೂತ್ಕೊಂಡು ಕೃಷ್ಣ ಮಾಡುವಂತಹ ವ್ಯಾಪಾರ ಇದು ಅಂತ ವರ್ಣಿಸ್ತಾರೆ. ಅಷ್ಟೇ ಅಲ್ಲದ, ಅಲ್ಲಿ ಗೋಪಿಕಾ ಸುನವನೀತ ಮದಹ ಅಂತ ಬಂತು. ಅದಕ್ಕೆ ಒಂದು ವಿಶೇಷವಾದ ಅರ್ಥವನ್ನು ಹೇಳ್ತಾರೆ. ಅಲ್ಲಿ ಗೋಪಿಕಾ ಅಂತಂದರೆ ಏನು? ನಾವೆಲ್ಲ ಅಂದ್ಕೊಳ್ತೀವಿ ಗೋಪಿಕಾ ಅಂದರೆ ಗೋಪಿಕಾ ಸ್ತ್ರೀಯರಷ್ಟೇ ಅಂತ. ಅಷ್ಟೇ ಅಲ್ಲ, ಇನ್ನೊಂದು ಅರ್ಥ ಇದೆ. ಅಲ್ಲಿ ಗೋಪರು ಅಂದರೆ ಸ್ವರ್ಗವನ್ನು ಕಾಪಾಡುವಂಥ ಬ್ರಹ್ಮಾದಿ ದೇವತೆಗಳಂತೆ, ಅಂದರೆ ಮೇಲಿನ ಲೋಕದ ಅಧಿಪತಿಗಳು. ಅದು ಗೋ ಅನ್ನೋ ಶಬ್ದಕ್ಕೆ ಬೇಕಾದಷ್ಟು ಅರ್ಥ ಇದೆ. ಗೋಪಿಕಾ ಅಂತೆಲ್ಲ ಇದೆ. ಅಲ್ಲಿ ಗೋ ಅನ್ನೋ ಶಬ್ದಕ್ಕೆ ಸ್ವರ್ಗ ಅಂತ ಅರ್ಥ. ಆ ಥರ ಸ್ವರ್ಗದ ಜೊತೆಗೆ ಬೇರೆ ಬೇರೆ ಲೋಕಗಳು, ಅದನ್ನೆಲ್ಲ ಪ ಅಂದರೆ ಕಾಪಾಡೋರು, ನೋಡ್ಕೊಳ್ಳೋರು. ಅಂದರೆ ಗೋಪರು ಅಂದರೆ ಬ್ರಹ್ಮಾದಿ ದೇವತೆಗಳು ಕೂಡ ಗೋಪರಾಗ್ತಾರೆ. ಆ ಬ್ರಹ್ಮಾದಿ ದೇವತೆಗಳೆಲ್ಲರೂ ತಾವು ಗುಂಪು ಗುಂಪಿನಲ್ಲಿ ಬಂದಿದ್ದಾರೆ. ಅದನ್ನು ಕ ಅಂತ ಕರೀತಾರೆ. ಅವರ ಪಂಕ್ತಿಗಳು, ಅವರ ಸಮೂಹ, ಗುಂಪು ಅಂತೂ ಸೇರಿ ಗೋಪಿಕರು ಅಂದರೆ ಬ್ರಹ್ಮಾದಿ ದೇವತೆಗಳ ಗುಂಪು. ಅವರು ತಾವು ಹೊಸ ಹೊಸದಾಗಿ ಸ್ತೋತ್ರವನ್ನು ಮಾಡಿ ದೇವರಿಗೆ ಸಂತೋಷವನ್ನುಂಟು ಮಾಡ್ತಾ ಇದ್ದಾರೆ ಅಂತ ಹೀಗೂ ಅರ್ಥ ಅಂತ ಇದನ್ನು ನರಹರಿ ತೀರ್ಥರೇ ನಮಗೆ ತಿಳಿಸಿದ್ದಾರೆ ತಮ್ಮ ಟೀಕೆಯಲ್ಲಿ. ಅವರು ಸುರೈರಪಿ ಅಂತ ಪದವನ್ನು ಗೋಪಿಕಾಭಿಸ್ಸುರೈರಪಿ, ಗೋಪಿಕಾಸ್ತ್ರೀಯರು ದೇವತೆಗಳು ಅಂತನೂ ಹೇಳಿರೋದ್ರಿಂದ ಈ ಅರ್ಥವನ್ನು ಈ ಶಬ್ದದಿಂದ ನಾವು ತಿಳ್ಕೊಳ್ಬೇಕು. ಅಷ್ಟೇ ಅಲ್ಲ, ಇನ್ನೊಂದರ್ಥ ನಿತ್ಯ ಪರಮಾನಂದ, ದೇವರು ಯಾವಾಗಲೂ ಅವನು ಆನಂದವನ್ನು ಪಡೆದಿರೋನು. ಅಷ್ಟಾದರೂ ಗೋಪಿಕಾಸ್ತ್ರೀಯರ ಬಳಿ ಹೋಗಿ ಅದನ್ನು ಸ್ವೀಕಾರ ಮಾಡಿ ಅವ್ರಿಗೆ ಅನುಗ್ರಹ ಮಾಡಬೇಕು, ಅಲ್ಲಿಂದ ಸಂತೋಷ ಪಡ್ತಾ ಇದ್ದಾರೆ ಅಂದರೆ ಸುಮ್ಮನೆ ನಾಟಕ ಅಷ್ಟೆ. ಅದನ್ನು ತಗೊಂಡು ಸಂತೋಷ ಪಡೋ ಥರ ಮಾಡಿ, ಅವರೆಲ್ಲ ನಗೋ ಥರ ಮಾಡಿ, ಬಯಸ್ಕೊಳ್ಳೋ ಥರ ಮಾಡಿಕೊಂಡು ಒಂದಿಷ್ಟು ಪಾಪಗಳ ಸಂಪಾದನೆ ಮಾಡೋ ಥರನೂ ಮಾಡಿ ಬೇಗ ಕದ್ಕೊಂಡು ಹೋಗ್ತಾ ಇದ್ದ. ಹೀಗೆ ಕೃಷ್ಣ ತಾನು ಗೋಪಿಕಾಸ್ತ್ರೀಯರು ತಾವು ಬೈತಾ ಇದ್ರು, ನಿಂದನೆ ಮಾಡ್ತಾ ಇದ್ರು, ಕದ್ಕೊಂಡು ಹೋದ ಅಂತ. ಆದರೆ ಅದನ್ನು ಪಾಪ ಬರುತ್ತಲ್ಲ, ಅದಕ್ಕೆ ಮತ್ತೆ ಅವರಿಗೆ ಬುದ್ಧಿಯನ್ನು ಕೊಡ್ತಾ ಇದ್ದ, ನನ್ನ ಸ್ತೋತ್ರ ಮಾಡಿ ಅಂತ. ಮತ್ತೆ ಇವರು ಹೊಗಳಿಕ್ಕೆ ಶುರು ಮಾಡೋರು ಅವ್ರ ಮುಖ ನೋಡಿ, ಮತ್ತೆ ಆ ಪಾಪ ಎಲ್ಲ ಪರಿಹಾರ ಆಗಿ ಎಷ್ಟು ಬೇಕೋ ಅಷ್ಟಷ್ಟು ಪುಣ್ಯಗಳನ್ನು ಅವರವರಿಗೆ ದಯಪಾಲಿಸ್ತಾ ಇದ್ದ ಕೃಷ್ಣ. ಇಷ್ಟಾಗಿ ಇನ್ನೊಂದು ಹೊಸದಾದ ಅರ್ಥ ಇದೆ. ಗೋಪಿಕಾ ಸುನವನಿ ಅಂತ ಒಂದು ಶಬ್ದ, ಆಮೇಲೆ ತಮದಹ ಅಂತ ಇನ್ನೊಂದು ಶಬ್ದ. ತಮದಹ ಅಂತ ಬೇರೆ ಶಬ್ದ ಅದು. ಗೋಪಿಕಾ ಸುನವನಿ ಅಂತಂದರೆ ಗೋಪಿಕಾ ಸ್ತ್ರೀಯರು ತಾವು ಸ್ತೋತ್ರವನ್ನು ಮಾಡ್ತಾ ಇದ್ರು ಅಂಥವನು ಅಂತ ಅರ್ಥ. ಇನ್ನು ತಮದಹ, ತಮ ಅಂದರೆ ಅಜ್ಞಾನ ಕತ್ತಲೆ, ಅದನ್ನು ದ ಅಂದರೆ ನಾಶ ಮಾಡೋನು ಅಂತ ಅರ್ಥ, ಕೊಡೋದು ಅಂತ ಅರ್ಥ ಅಲ್ಲ, ನಾಶ ಮಾಡೋನು ಅಂತ ಅರ್ಥ. ಈ ರೀತಿ ಅಪರೂಪದ ಅರ್ಥವನ್ನು ಈ ಶಬ್ದಕ್ಕೆ ನಾವು ನೋಡಬಹುದು. ಆದರೆ ಗೋಪಿಕಾಸ್ತ್ರೀಯರು ತಾವು ಪ್ರಾರ್ಥನೆ ಮಾಡಿದ ಹೇಗೆ, ಸುಸ್ವರಂ ರುರುದುಹು ಅಂತ ಚೆನ್ನಾಗಿ ಅಳ್ತಾ ಇದ್ರಂತೆ ಗೋಪಿಕಾಸ್ತ್ರೀಯರು. ಚೆನ್ನಾಗಿ ಒಳ್ಳೆ ಸ್ವರದಲ್ಲಿ ಒಳ್ಳೆ ಧ್ವನಿಯಲ್ಲಿ ಅಳ್ತಾ ಇದ್ರು ಅಂತ ವರ್ಣಿಸತ್ತೆ bhagavatha.
ಒಳ್ಳೆ ರೀತಿಯಲ್ಲಿ ಅಳೋದು ಅಂದರೆ ಏನೊಂದು? ಅಳೋದು ಅಂದರೆ ಯಾವಾಗಲೂ ಕರ್ಕಶ, ಒಳ್ಳೆ ಸ್ವರದಲ್ಲಿ ಅಳೋದು ಅಂದರೆ ಏನರ್ಥ? ನಿಷ್ಕಾಮ ಭಾವದಿಂದ ಯಾವುದೇ ಫಲದ ಅಪೇಕ್ಷೆ ಇಲ್ಲದೆ ದೇವರ ಬಳಿ ಅತ್ತರೆ ಅದು ನಿಜವಾದ ಒಳ್ಳೆಯ ಧ್ವನಿಯಲ್ಲಿ ಅಳೋದು ಅಂತ ಅನ್ನಿಸ್ಕೊಳತ್ತಂತೆ. ಯಾವಾಗ ನಮ್ಗೆ ಆ ಫಲ ಬೇಕು, ಇದು ಬೇಕು, ಅದು ಬೇಕು ಅಂತ ಅಳ್ತಾ ಇದ್ದರೆ ಅದು ಸುಸ್ವರ ಗಾನ ಅಲ್ವಂತೆ, ಅದು ಕೆಟ್ಟ ಸ್ವರದ ಗಾನ ಅಂತೆ. ಹಾಗಾಗಿ ಗೋಪಿಕಾಸ್ತ್ರೀಯರ ಸ್ತೋತ್ರ ಅದು ಅತ್ಯಂತ ಸುಂದರವಾದ ಸ್ತೋತ್ರ. ಅವ್ರಿಗೆ ಬೇಕಾಗಿದ್ದು ಕೃಷ್ಣ ಮಾತ್ರ ಅಷ್ಟೇ, ಯಾವುದೇ ಬೇರೆ ಐಹಿಕದ ಅಪೇಕ್ಷೆ ಅವ್ರಿಗಿರಲಿಲ್ಲ. ಗಂಡ ಮಕ್ಕಳನ್ನ ಎಲ್ಲರನ್ನೂ ಬಿಟ್ಟು ಓಡ್ ಬರ್ತಾಯಿದ್ರು. ನಿಷ್ಕಾಮ ಭಾವನೆಯಿಂದ ಅವರು ಗಾನ ಮಾಡಿದಂತೆ ನಾವೂ ಗಾನ ಮಾಡೋದನ್ನು ಕಲಿಬೇಕು ಅನ್ನೋದನ್ನು ಸೂಚನೆ ಮಾಡಲಿಕ್ಕೆ ಇಲ್ಲಿ ಮಧ್ವಾಚಾರ್ಯರು ಗೋಪಿಕಾ ಸುನವನೀತ ಮದಹ ಅಂತ ಹೀಗೆ ಆ ಶಬ್ದವನ್ನು ಹಾಕಿದ್ದಾರೆ. ಈ ರೀತಿ ಹಲವು ವಿಷಯಗಳನ್ನು ಯಮಕ ಭಾರತದ ಪ್ರತಿಯೊಂದು ಪದಗಳು ಅದು ಹೇಳ್ತಾ ಇದೆ. ಇಂಥ ಯಮಕ ಭಾರತದ ಫಲಶ್ರುತಿ, ಈ ಶ್ಲೋಕದ ಫಲಶ್ರುತಿ ಏನು ಅಂತ ಗಮನಿಸಿದಾಗ ಈ ಪ್ರಸಂಗವನ್ನು ಗಮನಿಸಿ. ವಾಯುದೇವರ ಮೇಲೆ ಕೂತು ಭಗವಂತ ಎಲ್ಲರ ಬಳಿ ಬೇಗ ಬಂದು ಸ್ವೀಕಾರ ಮಾಡಿ ಅನುಗ್ರಹ ಮಾಡ್ತಾ ಇದ್ದಾನೆ. ಹಾಗಾದರೆ ಈ ನವನೀತ ಚೌರ್ಯದ ಪ್ರಸಂಗವನ್ನು ನಾವು ಕೇಳಿದರೆ, ಅನುಸಂಧಾನ ಮಾಡಿದರೆ ನಮಗೆ ವಾಯುದೇವರ ಜೊತೆಗೆ ಕೃಷ್ಣನ ವಿಶೇಷ ಅನುಗ್ರಹ ಪ್ರಾಪ್ತಿ. ಬೇಗ ವಾಯುದೇವರು ತಾವು ಕೃಷ್ಣನನ್ನು ಕೂಡಿಸ್ಕೊಂಡು ನಮ್ಮ ಬಳಿ ಬಂದು ಅವ್ರಿಗೇನು ಬೇಕೋ ಅದನ್ನು ತಗೊಂಡು ಅನುಗ್ರಹಿಸ್ತಾರೆ. ಹಾಗಾದರೆ ವಿಶೇಷವಾದ ವಾಯುದೇವರ ಸಹಿತ ಕೃಷ್ಣಾನುಗ್ರಹ ಪ್ರಾಪ್ತಿ, ಇದು ಈ ಶ್ಲೋಕದ ಪಾರಾಯಣದಿಂದ ನಮಗೆ ಸಿಗುವಂಥದ್ದು. ಇಂತಹ ಜ್ಞಾನ ಸಂಚಿಕೆಯ ಪ್ರಾಯೋಜಕತ್ವವನ್ನು ವಹಿಸಿದವರು ಶ್ರೀ ವೆಂಕಟೇಶ್ ಜವಳಿ ಮತ್ತು ಕುಟುಂಬ, ಬೆಂಗಳೂರು. ಇವರಿಗೆ ಆ ವಾಯುದೇವರ ಹಾಗೂ ಕೃಷ್ಣನ ವಿಶೇಷ ಅನುಗ್ರಹ ಆಗಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತಾ, ಅವರ ಮನೆಯಲ್ಲಿ ಇತೋಪಿ ಶ್ರೇಯಸ್ಸು ಅಭಿವೃದ್ಧಿಯಾಗಲಿ ಅಂತ ಪ್ರಾರ್ಥಿಸ್ತಾ ಈ ಸಂಚಿಕೆಯನ್ನು ಅಸ್ಮದ್ ಗುರುವಂತರ್ಗತ, ವ್ಯಾಸತೀರ್ಥ ಗುರುವಂತರ್ಗತ, ಭಾರತೀ ರಮಣ ಮುಖ್ಯಪ್ರಾಣಾಂತರ್ಗತ ಶ್ರೀಮನ್ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆ ಮಾಡ್ತಾ ಇದ್ದೇನೆ. ಶ್ರೀಕೃಷ್ಣಾರ್ಪಣಮಸ್ತು.